ಸಮರ್ಜಿತ್ ಅವರು ಮಾತಾಡಬೇಕಾರೆ ಒಂದು ಲೈನ್ ಹೇಳ್ತಾರೆ ಸಾನಿಯವ್ರ ಬಗ್ಗೆ ಟ್ರಸ್ಟ್ ಮಿ ಇನ್ನೊಂದು ಕಪಲ್ ಆಫ್ ಯರ್ಸ್ ಬಿ ಸೈನ್ ಇಟ್ ಬಿಕಾಸ್ ಆ ಇಮೋಷನ್ಸ್ ಕಳವಾಗಿರುತ್ತೆ ಮಾಧ್ಯಮದ ಮುಂದೆ ಹಿಂಗೆ ಮಾತಾಡಬೇಕು ಜನಗಳ ಮುಂದೆ ಹಿಂಗೆ ಮಾತಾಡಬೇಕು

ಸೊ ಚಲೋ ಸ್ನೇಹಿತ ಆ್ಯಂಡ್ ಚಿಕ್ಕ ಒಂದು ವಿಷಯ ವಿಷಯ ಇರ್ಬೋದು ಬಟ್ ಇಂದರ್ಜಿತ್ ಇಂದ್ರಜಿತ್ ಅಲ್ಲಿ ನಾನು ತುಂಬ ನಿಗೋ ಲಾಂಗ್ ವೇ ಎಸ್ ಫ್ರೆಂಡ್ಸ್ ಆ್ಯಂಡ್ ಶಟ್ಲ್ ಆಡ್ತಾಯಿದ್ವಿ ಯಾವಾಗ ನನಗೆ ಅವರು ಲಂಕೇಶ್ ಅವರ ಉತ್ತರ ಅಂತ ಗೊತ್ತಿಲ್ಲ ಪ್ರಯಾ ಶಟ್ಲಾಡೋರು ಸೊ ಅವ್ರೊಟ್ಟಿಗೆ ಅವರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟ್ಗೆ ಆಮೇಲೆ ಈ ಸಂಬಡಿ ಅವಾಗಿಂದ ನಾನು ನೋಟಿಸ್ ಮಾಡಿರೋದು ದಟ್ ಹಿ ಜಸ್ಟ್ ಹೆಸಿಟೇಟ್ಸ್ ಹೇಟ್ಸ್ ಟು ಲೂಸ್ ಅದೊಂದು ಅವ್ರ ವ್ಯಕ್ತಿತ್ವ ಅದು ಹೋಗ್ತಾ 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 ಸೋಬರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನು ಒಪ್ಕೊಳ್ಳೋದು ಕಲ್ತಿದ್ದಾರೆ ತಲೆ ಬಾಗ್ಯದನ್ನ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲೋದನ್ನ ಕಲ್ತಿದ್ದಾರೆ ಅದನ್ನ ನನಗೆ ಕಾಣಿಸ್ತಾ ಇದೆ Now we, but can, now we can play <laughs> What? What? <laughs> uh, uh, you have been a special friend. i madhya not mad. Yeah, uh, have but a am friend. happy that you are my friend. I am very happy friend. We have a friend. a friend. Uh, ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ದಿಸ್ ಇಸ್ ನಾಟ್ ಇವನ್ ನನಗೆ ಒಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರ ನಡೆಯುತ್ತೆ ಎಲ್ಲರೂ ಸ್ಪೀಚ್ ಮಾಡ್ಬೇಕಾರೆ ನಮ್ಮ ಲಾಯರಿಂದ ಸ್ಟಾರ್ಟ್ ಮಾಡ್ತೀನಿ ಅವರು ಏನು ಸರ್ ಯೂಸ್ ಮಾಡಿದ್ರಲ್ಲ ಎಂತ ಹಾಂ ನಾನು ಕೇಳಲ್ಲ ಬೇಸಿಕ್ಲಿ ಅವರು ಅವರಿಗೆ ಹೇಳಬೇಕಿತ್ತು ಪ್ರೈಮಾ ಫೇಸಿ ಅಂತ ಹೇಗೆ ಹೇಳೋದು ಗೊತ್ತಾಗದೆ ನನ್ನ ಫೇಸಿಂಗ್ ಮಾಡಿ ಆಮೇಲೆ ಅಲ್ಲಿ ಹೋದ್ರು ಸೊ ದಿಸ್ ಇಸ್ ಡೈರೆಕ್ಟ್ಲಿ ಇನ್ನೊಂದು ಇವ್ರ ಋತಿಕ ರೋಷನ್ ಅಂದರು ದಟ್ ಮೇಕ್ಸ್ ಅವರ್ ಇಂದ್ರಜಿತ್ ಲಂಕೇಶ್ ರಾಕೇಶ್ ರೋಷನ್ ನನಗೆ ಇವರು ರೀತಿ ಕಾಲದಲ್ಲಿ ಡೌಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಅವರು ಕೋಯಿ ಮಿಲ್ಗ ಯಾವಾಗ ನೋಡ್ತಾರೆ ನಾನು ನೋಡಬೇಕು ಆ್ಯಂಡ್ ಆಲ್ ಸೆಂಡ್ ಆ್ಯಂಡ್ ಹಿರ ಸಾಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ದೆನ್ ಬಿಗ್ ಬಾಸ್ ಮಾತು ಮಾತುಕಿನ್ನ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ ಅದನ್ನು ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನು ತಾವು ಈಡೇರಿಸಿದ್ದೀರಿ ಇಂದರ್ಜಿತ್ ಸೊ ಎಲ್ಲ ಒಂದು ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂಥ ಕೆಲವು ಕಂಟೆಸ್ಟೆಂಟ್ಸ್ ಆಗಿ ಎಲ್ಲರೂ ಒಂದು ಕುಟುಂಬ ಅಂತ ಅಂದ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೊ ಮಚ್ ಫಾರ್ ದ್ಯಾಟ್ ಆ್ಯಂಡ್ ಸಮರ್ಜಿತ್ ಇವತ್ತಿಗೂ ನಿಮ್ಮಿಬ್ಬರಿಗೂ ನಾನು ಇಟ್ಸ್ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದಟ್ ಒನ್ ಇಮೋಷನ್ಸ್ ಆಫ್ ಅನ್ ಆಕ್ಟ್ ನ್ಯೂ ಕಮ್ಮ ನಮ್ಮೆಲ್ಲರ್ಕಿನ್ನ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ ಏನು ಬಟ್ಟೆ ಹಾಕೋದ್ರ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನಿಸುತ್ತೆ ಸೊ ಐ ಥಿಂಕ್ ದೋಸ್ ಆರ್ ದೀಸ್ ಮೂಮೆಂಟ್ಸ್ ಫಾರ್ ಯು ಬೋತ್ ಆಫ್ ಯೂ ರಿಲೀಸ್ಗಿಂತ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆಲ್ ದಿಸ್ ಪ್ರೆಸ್ ಸಿ ದೀಸ್ ಆರ್ ಆಲ್ ಮೀಡಿಯಾ ಪೀಪಲ್ ಸಿಟಿಂಗ್ ಹೇರ್ ನನಗೆ ಅಲ್ಲಿ ಕೂತಿರೋ ನಮ್ಮ ಸ್ವಲ್ಪ ಸೀನಿಯರ್ ಫ್ರೆಂಡ್ಸ್ ಆ್ಯಂಡ್ ಎವ್ರಿ ಬಡಿ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ So all the evenings that belongs to you before the release, enjoy it, okay? Because once release Adman, life will never be the same. So I do not know where it will head. Be ready for it. Be prepared for it. But accept it. And uh, of course, Indrajit, Pade Pade Kamara. I have seen him as a. ಅವ್ರದು ಇಂದರ್ಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತದ ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರ ನಿಂತಲ್ವಾರಿಗೆ ತಲೆಮಾರಿಗೆ ತಿನ್ನ ಎಲ್ಲೋ ಅವರು ಸ್ವಂತದ ಹೇಳ್ಕೊಬೇಕು ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವ್ರಿಗೆ ಹೇಳ್ಬಿಟ್ರು ಸೊ ಪಾಪ ಅವರು ಮಗ ಡೈಲಾಗ್ ಅಂದ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಸಮರ್ಜಿತ್ ಅದ್ರು ಡೈಲಾಗ್ ಅಲ್ಲ ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳಬೇಕಿತ್ತು ಈಗ ಡೈರೆಕ್ಟ್ ಆಗಿ ಅಪ್ಪ ನಮಗ್ ತಲುಪ್ಸ ಬಟ್ ಒಬ್ಬ ಆ ಇಂದ ನೋಡ್ಕೊಂಡ್ ಬಂದಿದ್ರೆ ಒಂದು ಇಂದರ್ಜಿತ್ ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿದ್ರೆ ಇಂದರ್ಜಿತ್ ಐ ಆಮ್ ವೆರಿ ಹ್ಯಾಪಿ ಟು ಸಿ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಈಸ್ ಬೀನ್ ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರಿಸೋದು ಅವ್ರದ್ದು ಯಾವ್ದೋ ವೀಡಿಯೋ ತೋರಿಸೋದು ಸಿ ಬಿಕಾಸ್ ಐಮ್ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮೆಲ್ಲರ್ಗಿನ್ನ ಇವತ್ತು ಆ ಟ್ರೈಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪೀನಿಯನ್ ಏನೇ ಇರಲಿ ಇವರಿಬ್ ಆಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ಸೊ ವಿಶ್ ಯು ಇಂದರ್ಜಿತ್ ಆಲ್ ದ ವೆರಿ ಬೆಸ್ಟ್ ಟು ಯು ಸ್ಪೆಷಲಿ ಆ್ಯಂಡ್ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ನಾಟ್ ಹಿಸ್ ಸಕ್ಸಸ್ ಇಟ್ ಇಸ್ ಯೋರ್ ಸಕ್ಸಸ್ ಆ್ಯಂಡ್ ಯುವರ್ ಸಕ್ಸಸ್ ಮ್ಯಾನ್ ಐ ಜಸ್ಟ್ ವಿಶ್ ನಥಿಂಗ್ ಬಟ್ ದ ಲೆಸ್ ಆ್ಯಂಡ್ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ಅವರಿಗೆ ನಮಸ್ತೆಯನ್ನು ಹೇಳ್ತಾ ಸಾನಿಯಾ ಆಲ್ ದ ಬೆಸ್ಟ್ ಯು ಥ್ಯಾಂಕ್ ಆಲ್ ದ ಬೆಸ್ಟ್ ಯು ಮ್ಯಾನ್ and priyankara, nimakanara, yatigatmatarie. thank you all. and uh, of course, uh, the, that bat is lovely. thank you so much for the gesture. and uh, august 15th, i wish you all the best. august 15th, simha uh, and release of the pratiya prabhu and the support you release others too. ಗಂಟೆ ಮಟ್ಟಿಗೆ ತಾವೆಲ್ಲ ಬೆಳೆದು ನಿತ್ಕೊಳ್ಳಿ ಅಂತ ಹೇಳ್ತಾರೆ ಥ್ಯಾಂಕ್ ಯು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್